Hi, hello, welcome back to my YouTube channel. ನೋಡಿ, ಈ ಒಂದು ಬ್ಯೂಟಿಫುಲ್ ಆದ ಬ್ಲೌಸ್ ಡಿಸೈನ್ನ ಯಾವ ರೀತಿ ಕಟ್ ಮಾಡ್ಕೋಬೇಕು, ಸ್ಟಿಚ್ ಮಾಡಬೇಕು. ಬ್ಯಾಕಲ್ಲಿ patch work ಕೊಟ್ಟಿದ್ದೀನಿ. ತುಂಬಾ ಈಸಿಯಾಗಿ ಯಾವ ರೀತಿ ಕಟ್ ಮಾಡ್ಕೋಬೇಕು, ಸ್ಟಿಚ್ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೋಡಿ, ತುಂಬಾ ಚೆನ್ನಾಗಿದೆ. ಈ ಒಂದು ಫಿನಿಶಿಂಗು ಅಷ್ಟೇ ತುಂಬಾ ಚೆನ್ನಾಗಿ ಬಂದಿದೆ. Patch work ನೋಡಿ, ಈ ಥರ ಸಿಂಪಲ್ಲಾಗಿ ನೀವು ಒಂದು ಮದುವೆಗಳಿಗೆ ವರ್ಕ್ ಮಾಡಿಸಿಲ್ಲ ಅಂದರೆ ಸಿಂಪಲ್ಲಾಗಿ ಈ ರೀತಿ patch work ಮಾಡಿಸ್ಕೊಂಡ್ರು ನಿಮಗೆ ತುಂಬಾ ಚೆನ್ನಾಗಿರುತ್ತೆ ವೇರ್ ಮಾಡಿದ್ರೆ. ಸೊ ಈ ಡಿಸೈನು ಬೇಕಾದರೆ ನೀವು ಒಂದು ಸಲ ಸ್ಟಿಚ್ ಮಾಡ್ಕೊಂಡು ನೋಡಿ. ಬ್ಯಾಕಿಗೆ ಈ ರೀತಿ ಇದೆ, ಫ್ರಂಟಿಗೆ ನೋಡಿ ಕಪ್ ಶೇಪೆಲ್ಲ ಎಷ್ಟು ನೀಟಾಗಿ ಬಂದಿದೆ ಅಂತ. ಸ್ಟಿಚಿಂಗು ಅಷ್ಟೇ ತುಂಬಾ ಚೆನ್ನಾಗಿ ಬಂದಿದೆ. ಫ್ರಂಟಿಗೆ ಯಾವುದೇ ರೀತಿ patch work ಕೊಟ್ಟಿಲ್ಲ, ಲೇಸ್ ಕೊಟ್ಟಿದ್ದೀನಿ ನಾನು. ಈ ರೀತಿ ಪರ್ಫೆಕ್ಟಾಗಿ ಬ್ಲೌಸು ಫಿನಿಶಿಂಗ್ ಸಮೇತ ನಿಮಗೆ ಫಿಟ್ಟಿಂಗ್ ಸಮೇತ ರೆಡಿ ಆಗಬೇಕಂದ್ರೆ ನಾನು ಈಗ ತೋರಿಸುವಂಥ ಕಟ್ಟಿಂಗ್ ಮೆಥಡಲ್ಲಿ ಕಟ್ಟಿಂಗ್ ಮಾಡಿಕೊಂಡು ನೀವು ಸ್ಟಿಚ್ ಮಾಡಿಕೊಂಡ್ರೆ ತುಂಬಾ ಈಸಿಯಾಗಿ ನಿಮಗೆ ಪರ್ಫೆಕ್ಟಾಗಿ ಬ್ಲೌಸ್ ಅನ್ನೋದು ರೆಡಿ ಆಗಿಬಿಡುತ್ತೆ. ನೋಡಿ, ನೀಟಾಗಿ ಬ್ಲೌಸ್ ಅನ್ನೋದು ರೆಡಿಯಾಗಿದೆ. ಇದು ಯಾವ ರೀತಿ ಕಟ್ ಮಾಡಬೇಕು ಅಂತ ನೋಡೋಣ ಬನ್ನಿ. ನೋಡಿ, ಈ ಒಂದು ಬ್ಲೌಸ್ನ ನಾನು ಯಾವ ರೀತಿ ಕಟ್ ಮಾಡ್ಕೊಳ್ತೀನಿ, ಸ್ಟಿಚ್ ಮಾಡ್ಕೊಳ್ತೀನಿ ಅಂತ ತೋರಿಸ್ತೀನಿ. ವಿಡಿಯೋನೆಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ವಿಡಿಯೋ ತುಂಬಾ ಯೂಸ್ಫುಲ್ ಆಗುತ್ತೆ. ನೋಡಿ, ಬ್ಲೌಸ್ ಮೆಷರ್ಮೆಂಟ್ನ ನಾನಿಲ್ಲಿ ಡಿಸ್ಪ್ಲೇ ಮೇಲೆ ಹಾಕಿದ್ದೀನಲ್ಲ, ಸೊ ಈ ಒಂದು ಬ್ಲೌಸ್ ಮೆಷರ್ಮೆಂಟ್ ಮೇಲೆ ನಾನು ಇಲ್ಲಿ ಕಟ್ ಮಾಡೋದು, ಸ್ಟಿಚ್ ಮಾಡ್ಕೊಳ್ಳೋದು. ಒಂದು ಸಲ ಮೆಷರ್ಮೆಂಟ್ನ ಚೆಕ್ ಮಾಡ್ಕೊಳ್ಳಿ. ಸೊ ಮಾರ್ಜಿನ್ ಸಮ ಇಲ್ಲ ಅಂದರೆ ಮಾರ್ಜಿನ್ ಸಮಗೆ ಒಂದು ಸ್ಟ್ರೈಟ್ ಲೈನ್ ಹಾಕ್ಕೊಂಡು ನಾನಿಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಬ್ಲೌಸ್ ಲೆಂತ್ ತಗೊಳ್ತಾ ಇದ್ದೀನಿ ನಾನು 13 ಮುಕ್ಕಾಲು. 13 ಮುಕ್ಕಾಲು ಅಂದರೆ 1 ಇಂಚ್ನ ಆ್ಯಡ್ ಮಾಡಿಕೊಂಡು 14 ಮುಕ್ಕಾಲಿಗೆ ಒಂದು ಲೈನ್ನ ಡ್ರಾ ಮಾಡ್ಕೊಳ್ತೀನಿ ನಾನು. ಫಸ್ಟು ಈ ಮೇನ್ ಫ್ಯಾಬ್ರಿಕ್ನ ನಾವು ನೀಟಾಗಿ ಐರನ್ ಮಾಡ್ಕೋಬೇಕು. ಲೈನಿಂಗ್ನೂ ಅಷ್ಟೇ ನಾನು ಐರನ್ ಮಾಡ್ಕೊಂಡಿದ್ದೀನಿ. ನೋಡಿ, 4 ಮುಕ್ಕಾಲಿಗೆ ಒಂದು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ನೀಟಾಗಿ ನಮ್ಗೆ ಲೆಂತ್ ಪರ್ಫೆಕ್ಟಾಗಿ ಬೇಕಾಗುತ್ತೆ. ಬ್ಲೌಸ್ಗೆ length very important. First check ಮಾಡೋದೇ ಕಸ್ಟಮರ್ಸು ಬ್ಲೌಸ್ ಲೆಂತ್ ಕರೆಕ್ಟಾಗಿದೆಯಾ ಅಂತ. ತುಂಡಾದರೂ ಕಷ್ಟ, ಉದ್ದಾದರೂ ಕಷ್ಟ ಆಗ್ಬಿಡುತ್ತೆ. ನೋಡಿ, ನೆಕ್ ಬಿಡ್ತು ತೊಗೊಳ್ತಾ ಇದ್ದೀನಿ ನಾನು 2.5, ಶೋಲ್ಡರ್ ತೊಗೊಳ್ತಾ ಇದ್ದೀನಿ 3, ಟೋಟಲ್ ನನಗೆ 5.5 ತೊಗೊಂಡಿದ್ದೀನಿ. ಇಲ್ಲ ಆರ್ಮೋಲ್ ಡೌನಿಂಗ್ ತೊಗೊಳ್ತಾ ಇದ್ದೀನಿ ನಾನು 6 ಇಂಚಸ್ಸು. ಇಲ್ಲಿ ನೋಡಿ 5.5, ಇಲ್ಲೂ ಕೂಡ 5.5ಗೆ ಒಂದು ಮಾರ್ಕ್ನ ಮಾಡ್ಕೊಳ್ತೀನಿ. ಒಂದು ಸ್ಟ್ರೈಟ್ ಲೈನ್ನ ಡ್ರಾ ಮಾಡ್ಕೊಳ್ತಾ ಇದ್ದೀನಿ. ನಾನು ತುಂಬಾ ಡೀಟೇಲ್ಡಾಗಿ ಹೇಳಿದ್ದೀನಿ ಕಟ್ಟಿಂಗ್ನ. ನೀವು ಇದೇ ರೀತಿ ಕಟ್ಟಿಂಗ್ ಮಾಡಿಕೊಂಡು ಒಂದು ಸಲ ವೇರ್ ಮಾಡ್ಕೊಂಡು ನೋಡಿ, ಬ್ಲೌಸು ಫಿನಿಶಿಂಗ್ ಯಾವ ಥರ ಬಂತು ಅಂತ ಗೊತ್ತಾಗುತ್ತೆ. 38 ಸೈಜು ನಾನಿಲ್ಲಿ ಚೆಸ್ಟ್ ಮೆಜರ್ಮೆಂಟ್ ತೊಗೊಳ್ತಾ ಇರೋದು. 32 ವೇಸ್ಟ್ ಮೆಜರ್ಮೆಂಟ್ ಆಗಿರುತ್ತೆ. 32 ಡಿವೈಡೆಡ್ ಬೈ ನಾನು 4 ಮಾಡಿಕೊಂಡ್ರೆ ನನಗೆ 8 ಇಂಚ್ ಬರುತ್ತೆ. 1 ಇಂಚ್ ಡಾಟ್ಗೆ 1.5 ಇಂಚ್ ಎಕ್ಸ್ಟ್ರಾ ಮಾರ್ಜಿನ್ಗೆ. ಚೆಸ್ಟ್ 38 ಅಂದರೆ ಡಿವೈಡೆಡ್ ಬೈ 4 ಮಾಡ್ಕೊಳ್ಳಿ, ಎಷ್ಟು ಬರುತ್ತೆ? 9.5 ಬರುತ್ತೆ. 9.5ಗೆ 1.5 ಇಂಚು ಎಕ್ಸ್ಟ್ರಾ ಮಾರ್ಜಿನ್ನ ಕೊಡ್ತಿದ್ದೀನಿ. ಇದು ನಾನಿಲ್ಲಿ ಭಾಳ ಡೀಪ್ ಏನು ಸ್ಟಿಚ್ ಮಾಡ್ತಾಯಿಲ್ಲ, 8.5 ಬರುತ್ತೆ ಡೀಪು. ಅದು ತುಂಬಾ ಜಾಸ್ತಿ ಏನಿಲ್ಲ. ನಾನು ಯಾವುದೇ ರೀತಿ ಇಲ್ಲಿ ಚೆಸ್ಟಲ್ಲಿ ಲೆಸ್ ಮಾಡ್ತಿಲ್ಲ. ನೋಡಿ, ನೀಟಾಗಿ ಆರ್ಮೋಲ್ ಹತ್ರ 1.25 ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ಈ ಥರ ಸ್ಕೇಲ್ ತೊಗೊಂಡು ನಾನು ಶೇಪ್ನ ಕೊಡ್ತಾಯಿದ್ದೀನಿ.
1.25 ಇಂಚ್ ತೊಗೊಂಡಿದ್ದೀನಿ ನಾನಿಲ್ಲಿ. ನೋಡಿ, ಇಷ್ಟಾದಮೇಲೆ ಈಗ ನಾನು ಡೀಪ್ನ ಮಾರ್ಕ್ ಮಾಡ್ಕೊಳ್ತೀನಿ. ಡೀಪ್ನ ಮಾರ್ಕ್ ಮಾಡ್ಕೋಬೇಕಾದ್ರೆ ನಿಮ್ಮ ಅಳತೆ ಬ್ಲೌಸಲ್ಲಿ ನೋಡಿ, ಈ ಕಡೆ ಕೆಳಗಡೆ ಬಾಟಮ್ ಕ್ಲಾತ್ ಎಷ್ಟಿದೆ ಅಂತ ಚೆಕ್ ಮಾಡ್ಕೊಳ್ಳಿ. ಇನ್ನು ಉಳಿದಿದ್ದೆಲ್ಲ ಡೀಪ್ಗೆ ಇಟ್ಕೊಳ್ಳಿ. ಪರ್ಫೆಕ್ಟಾಗಿ ನಿಮಗೆ ಬ್ಲೌಸು ಡೀಪ್ ಅನ್ನೋದು ಬಂದ್ಬಿಡುತ್ತೆ. ನೋಡಿ, ಮೇಲೆ 2.5 ಇಂಚು, ಕೆಳಗಡೆ ಇಲ್ಲಿ 3 ಇಂಚು ಬಿಡ್ತು ತಗೊಂಡಿದ್ದೀನಿ. ನೋಡಿ, ಇಲ್ಲಿ ಹಾಫ್ ಇಂಚ್ ಸೇರಿಸಿ ನಾನು 3 ಇಂಚ್ನ ಬಿಡ್ತನ್ನ ತಗೊಳ್ತಾ ಇದ್ದೀನಿ. ಸೊ ಇಷ್ಟು ತಗೊಂಡಿದ್ದಾದಮೇಲೆ ಈಗ ನೆಕ್ ಶೇಪ್ನ ಡ್ರಾ ಮಾಡ್ಕೊಳ್ಳೋದು. ನೆಕ್ ಶೇಪ್ ನೋಡ್ಕೊಳ್ಳಿ, ನಿಮಗೆ ಈ ಒಂದು ನೆಕ್ ಶೇಪು ಇಷ್ಟ ಆಗಿಲ್ಲ ಅಂದರೆ ಬೇರೆ ನೆಕ್ ಶೇಪ್ ಬೇಕಾದ್ರೂ ನೀವು ಡ್ರಾ ಮಾಡ್ಕೋಬೋದು. ಸೊ ಅದಕ್ಕೆ ಈ ಥರ patch work ಕೊಡ್ಬೋದು. ನಾನಿವತ್ತು ಈ ರೀತಿಯಾದಂತಹ patch work ಕೊಡ್ತಿದ್ದೀನಿ. ನೋಡಿ, ಈ ರೀತಿ 3 ಇಂಚಿಗೆ ಮೇಲಕ್ಕೆ ಮಾರ್ಕ್ ಮಾಡಿಕೊಂಡು ಹಾಫ್ ಇಂಚು ಹೊರಗಡೆಗೆ ಮಾರ್ಕ್ ಮಾಡಿಕೊಂಡೆ. ಇಲ್ಲಿಂದ ನಾನು ಶೇಪ್ನ ಡ್ರಾ ಮಾಡ್ತೀನಿ. ಈ ರೀತಿ ಶೇಪ್ನ ಕೊಡ್ತಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಕಸ್ಟಮರ್ ಅಷ್ಟೇ ತುಂಬಾ ಖುಷಿಪಟ್ಟರು, ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಸೊ ಈ ರೀತಿ ಒಂದ್ಸಲ ನೀವು ಕೂಡ ಟ್ರೈ ಮಾಡಿ ನೋಡಿ. ನೆಕ್ ಶೇಪ್ ನೀವು ಚೇಂಜ್ ಮಾಡ್ಕೊಳ್ಳಿ. ಇಲ್ಲಿ ನಾನೊಂದು 1.5 ಇಂಚಷ್ಟು ನೆಕ್ಸ್ಟು ಎಕ್ಸ್ಟೆಂಡ್ ಮಾಡಿಕೊಂಡು ಇಲ್ಲಿ ಬಾರ್ಡ್ರಲ್ಲಿ patch work ಕೂಡ ನಾನು ಅಂದ್ಕೊಂಡಿದ್ದೀನಿ, ಬಾಟಮ್ಗೂ ಸೇರಿಸಿ. ಇಷ್ಟಾದಮೇಲೆ ವೇಸ್ಟ್ನ ಮಾರ್ಕ್ ಮಾಡ್ಕೊಳ್ತೀನಿ. ನೋಡಿ, 9 ಇಂಚ್ ಬರುತ್ತೆ, ಅದರಲ್ಲಿ ಅರ್ಧ 4.5ಗೆ ಮಾರ್ಕ್ ಮಾಡಿಕೊಂಡು ಇಲ್ಲೂ ಕೂಡ ನಾನಿಲ್ಲಿ 4ಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಉದ್ದ ತಗೊಳ್ತಾ ಇದ್ದೀನಿ ನಾನು 4 ಇಂಚು. ಈಗ ಡಾಟ್ನ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಆ ಕಡೆ ಹಾಫ್ ಇಂಚು, ಈ ಕಡೆ ಹಾಫ್ ಇಂಚು ಈ ರೀತಿ ಮಾರ್ಕ್ ಮಾಡಿಕೊಂಡು ಮಾರ್ಕ್ ವೀಲಿಂದ ನಾನಿಲ್ಲಿ ಮಾರ್ಕ್ ಮಾಡ್ಕೊಳ್ತೀನಿ. ಇಲ್ಲಿಂದ ಹಾಫ್ ಇಂಚು ಕ್ರಾಸ್ ಆಗಿ ಈ ರೀತಿ ಸ್ಟ್ರೈಟ್ ಲೈನ್ನ ಹಾಕ್ಕೊಂಡ್ರೆ ನಿಮಗೆ ಬ್ಯಾಕ್ ಪಾರ್ಟ್ ಅನ್ನೋದು ಮುಗಿಯುತ್ತೆ. ಈ ಮಾರ್ಕಿಂಗ್ ಪ್ರಕಾರ ನಾನು ಕಟ್ ಮಾಡ್ಕೊಳ್ತೀನಿ. ಸೊ ನೆಕ್ ಶೇಪಲ್ಲಿ ಚೇಂಜಸ್ ಮಾಡ್ಕೋಬೋದು ನೀವು. ಬ್ಯಾಕಲ್ಲಿ ಇದೇ ಪ್ಯಾಟ್ರನಲ್ಲಿ 38 ಸೈಜ್ ಬ್ಲೌಸ್ನ ನೀವು ಕಟ್ ಮಾಡ್ಕೋಬೋದು. ನಾರ್ಮಲ್ Lining ಬ್ಲೌಸ್ ಆದರೂ ನೀವು ಇದೇ ಮೆಥಡಲ್ಲಿ ಕಟ್ ಮಾಡ್ಕೋಬೋದು. ನಿಮಗೆ ಒಂದು ನೆಕ್ ಶೇಪ್ ಅನ್ನೋದು ಚೇಂಜ್ ಮಾಡ್ಕೊಳ್ಳೋದಷ್ಟೇ, ಇನ್ನೇನು ಚೇಂಜಸ್ ಅನ್ನೋದು ಇರೋದಿಲ್ಲ. ಸೊ ಇಷ್ಟಾದಮೇಲೆ ಫ್ರಂಟ್ ಪಾರ್ಟ್ನ ತಗೊಳ್ತಾ ಇದ್ದೀನಿ ನಾನು. ಫ್ರಂಟ್ ಪಾರ್ಟು ಓಪನ್ ಕಡೆ, ಅಂದರೆ ಫ್ರಂಟ್ ಹುಕ್ ಇಡ್ತಿದ್ದೀರಲ್ಲ, ಹಾಗಾಗಿ ಬ್ಯಾಕ್ ಪಾರ್ಟ್ ಏನು ನಾನು ಮಾರ್ಕ್ ಮಾಡ್ಕೊಂಡಿದ್ದೀನೋ ಸೇಮ್ ಅದನ್ನು ಫ್ರಂಟ್ ಪಾರ್ಟ್ ಮೇಲಿಟ್ಟು ಈ ರೀತಿ ನೀಟಾಗಿ ಎಕ್ಸ್ಟೆಂಡ್ ಮಾಡ್ಕೊಂಡು ಸುತ್ತು ನೀಟಾಗಿ ಈ ಥರ ಲೈನ್ನ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಹಾಕ್ಕೊಂಡು ನೀಟಾಗಿ ಟ್ಯಾಪ್ ಟ್ಯಾಪ್ ಮಾಡಿಕೊಂಡ್ರೆ ಮಾರ್ಕಿಂಗ್ ನೀಟಾಗಿ ಬೀಳುತ್ತೆ. ಇಲ್ಲಿ ಹಾಫ್ ಇಂಚ್ ನಾನು ಉಕ್ಪಟ್ಟೆ ಈ ಪಟ್ಟಿಗೆ ಬಿಟ್ಟಿದ್ದೀನಲ್ಲ, ಹಾಫ್ ಇಂಚು ಮಾರ್ಕ್ ಮಾಡ್ಕೊಂಡಿದ್ದೀನಿ ನಾನು. ಸೊ ಈಗ ನಾನು ಹಾಫ್ ಇಂಚು ಮಾರ್ಕ್ ಮಾಡ್ಕೊಂಡಿದ್ದಾದಮೇಲೆ ಫಸ್ಟ್ಗೆ ನೆಕ್ ವಿಡ್ತ್ನ ಮಾರ್ಕ್ ಮಾಡ್ಕೊಳ್ತೀನಿ. ನೋಡಿ, ಇಲ್ಲಿಂದ ಈ ಹಾಫ್ ಇಂಚ್ ಏನು ಬಿಟ್ಟಿದ್ದೀವೋ ಅಲ್ಲಿಂದ ಅದು ಬಿಟ್ಟು ಆ ಕಡೆ ನೀವು 2.5 ಮಾರ್ಕ್ ಮಾಡ್ಕೊಳ್ಳಿ. 7 ಇಂಚ್ ತಗೊಳ್ತಾ ಇದ್ದೀನಿ ನಾನು ನೆಕ್ ಡೀಪ್ ಫ್ರಂಟಲ್ಲಿ, ಅಂದರೆ ರೆಡಿ ನಮಗೆ 6.5 ಬರುತ್ತೆ. ಬಾಟಮಲ್ಲಿ ಅಷ್ಟೇ, ಅಲ್ಲಿ ಮೇಲೆ 2.5 ತೊಗೊಂಡಿದ್ದೀನಿ, ಕೆಳಗಡೆ 2.75 ತೊಗೊಂಡಿದ್ದೀನಿ. ಮುಕ್ಕಾಲು ತೊಗೊಂಡು ನೀಟಾಗಿ ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪ್ನ ನೀವು ಡ್ರಾ ಮಾಡ್ಕೋಬೋದು. ಇಲ್ಲಿ 2 ಇಂಚಸ್ ಮೈನಸ್ ಮಾಡ್ತಾಯಿದ್ದೀನಿ ಶೇಪ್ ಬೆಲ್ಟ್ಗೋಸ್ಕರ. ಮೈನಸ್ ಮಾಡಿದಾದಮೇಲೆ ಬ್ಲೌಸ್ ಲೆಂತ್ನ ಮಾರ್ಕ್ ಮಾಡ್ಕೊಳ್ಳಿ ನೀವು ಫಸ್ಟು.
ಫ್ರಂಟ್ದು. ಈಗ ಆರ್ಮೋಲ್ ಫ್ರಂಟಲ್ಲಿ ಆರ್ಮೋಲ್ನ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಹಾಫ್ ಇಂಚ್ ಮಾರ್ಜಿನ್ಗೆ ಈ ರೀತಿ ಒಳಗಡೆ ತಗೊಳ್ಳಿ, ನೀಟಾಗಿ ಮಾರ್ಕಿಂಗ್ ಮಾಡ್ಕೊಳ್ಳಿ. ಆರ್ಮೋಲು ನಿಮಗೆ ಯಾವುದೇ ರೀತಿ ರಿಂಕಲ್ ಬರಬಾರ್ದು, ಪರ್ಫೆಕ್ಟಾಗಿ ಮ್ಯಾಚ್ ಆಗಬೇಕು. ಇಲ್ಲಿಂದ 1.5 ಇಂಚ್ ಮೈನಸ್ ಮಾಡಿಕೊಂಡೆ, ಇಲ್ಲಿಂದ 2.5 ಇಂಚಿಗೆ ಮಾರ್ಕ್ ಮಾಡಿಕೊಂಡೆ. ಇಲ್ಲಿ ಎರಡು ಮುಕ್ಕಾಲು, ಎರಡು ಮುಕ್ಕಾಲು ನೋಡಿ, 7 2.75, ಎರಡು ಮುಕ್ಕಾಲು ತೊಗೊಂಡಿದ್ದೀನಿ. ಇಲ್ಲಿಂದ ಇಲ್ಲಿಗೆ ನೀಟಾಗಿ ನೋಡಿ 13 ಇದೆ, 14ಗೆ ಒಂದು ಮಾರ್ಕ್ನ ಮಾಡ್ಕೊಳ್ತೀನಿ. 1 ಇಂಚನ್ನ ಎಕ್ಸ್ಟೆಂಡ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಈ ಒಂದು ಬ್ಲೌಸ್ಗೆ ಚೆಸ್ಟ್ ಅನ್ನೋದು ಸ್ವಲ್ಪ ಹೆವಿ ಇದೆ, ಹಾಗಾಗಿ 1 ಇಂಚನ್ನ ನಾನು ಎಕ್ಸ್ಟೆಂಡ್ ಮಾಡ್ಕೊಂಡಿದ್ದೀನಿ. ಇಲ್ಲೂ ಕೂಡ 1 ಇಂಚ್ ಮೈನಸ್ ಮಾಡಿಬಿಟ್ಟು ಕ್ರಾಸಾಗಿ ಒಂದು ಲೈನ್ನ ಹಾಕ್ಕೊಳ್ತೀನಿ. ಓಕೆನಾ? ಈ ರೀತಿ ಕ್ರಾಸಾಗಿ ಒಂದು ಲೈನ್ ಹಾಕಿದ್ಮೇಲೆ ನಮ್ಗೆ ವೇಸ್ಟ್ ಎಷ್ಟು ಬೇಕು, 8 ಬೇಕು. 8 ಬರುತ್ತಾ ಅಂತ ಚೆಕ್ ಮಾಡ್ಕೊಳ್ಳೋಣ, ಎಲ್ಲಿಗೆ ಬರುತ್ತೆ ಅಂತ. ನೋಡಿ ಮೂರು ಕಾಲು ಬರುತ್ತೆ ಈ ಕಡೆ. ಆ ಮೂರು ಕಾಲಿಂದ ಕಂಟಿನ್ಯೂ ಮಾಡೋಣ ಆ ಕಡೆಗೆ. ನೋಡಿ 8 ಇಂಚ್ ಇಲ್ಲಿಗೆ ಬರುತ್ತೆ. 1.5 ಇಂಚ್ ಎಕ್ಸ್ಟ್ರಾ ಮಾರ್ಜಿನು. ಆಗ ನಮಗೆ ನೋಡಿ 1 ಇಂಚಷ್ಟು ಎಕ್ಸ್ಟ್ರಾ ತೊಗೋಬೇಕಾಗತ್ತೆ ಆ ಕಡೆಗೆ. ಓಕೆನಾ? ಇಷ್ಟು. ಈಗ ನೋಡಿ ಈ ಒಂದು ಮಿಡ್ಲ್ ಡಾಟ್ ಏನಿದೆ ಇದು ವೆರಿ ಇಂಪಾರ್ಟೆಂಟು. ಮಿಡ್ಲ್ಗೆ ಒಂದು ಮಾರ್ಕ್ ಮಾಡಿಕೊಂಡೆ. ಎರಡು ಮುಕ್ಕಾಲು ಇಂಚ್ ತಗೊಳ್ತಾ ಇದ್ದೀನಿ ನಾನು. ಈ ಒಂದು ಡಾಟ್ ಲೆಂತ್ ಬಂದು ಎರಡು ಮುಕ್ಕಾಲು ಇಂಚು. ಈ ರೀತಿ ನೀಟಾಗಿ ಮಾರ್ಕ್ ಮಾಡ್ಕೊಳ್ತೀನಿ. ಈ ಡಾಟ್ ವೆರಿ ಇಂಪಾರ್ಟೆಂಟು, ನಮಗೆ ಕಪ್ ಶೇಪ್ ನೀಟಾಗಿ ಬರಬೇಕಂದ್ರೆ ಈ ಡಾಟೇ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ನಾನು 2.5 ಇಂಚ್ಗೆ ಒಂದು ಮಾರ್ಕ್ನ ಮಾಡಿಕೊಂಡೆ ಲೆಂತು. ಇಲ್ಲಿಂದ ಇಲ್ಲಿಗೆ ನೋಡಿ ಈ ಆರ್ಮೋಲ್ ಡಾಟ್ಗೆ 3.5 ಇಂಚು ಲೆಂತ್ ತಗೊಳ್ತಾ ಇದ್ದೀನಿ ನಾನಿಲ್ಲಿ. 3.5 ಇಂಚ್ ಲೆಂತ್ ತಗೊಳ್ತಾ ಇದ್ದೀನಿ ನೋಡಿ. ಫೋರ್ತ್ ಡಾಟ್ ಬೇಕಂದರೆ ನೀವಿಲ್ಲಿ ಹಾಕ್ಕೋಬೋದು. ನಾನಿಲ್ಲಿ ಫೋರ್ತ್ ಡಾಟ್ ಏನು ಸ್ಟಿಚ್ ಮಾಡ್ತಾಯಿಲ್ಲ, ಜಸ್ಟ್ ನಿಮ್ಗೆ ಹಾಕಿ ತೋರಿಸ್ತಾ ಇದ್ದೀನಿ. ಇಷ್ಟು ಡಾಟ್ ಪಾಯಿಂಟ್ಸ್ನ ಹಾಕ್ಕೊಳ್ಳೋದು. ಇದನ್ನ ಮಾರ್ಕ್ ವೀಲಿಂದ ನಾನು ಮಾರ್ಕ್ ಮಾಡ್ಕೊಳ್ತೀನಿ. ಮಾರ್ಕ್ ಮಾಡಿಕೊಂಡು ನೀಟಾಗಿ ಇದು ಕಟ್ ಮಾಡ್ಕೊಳ್ತೀನಿ. ಮಾರ್ಕ್ ಮಾಡಿಕೊಂಡ್ರೆ ನಿಮಗೆ ಸ್ಟಿಚಿಂಗ್ ಟೈಮಲ್ಲಿ ತುಂಬ ಚೆನ್ನಾಗಿ ಈಸಿಯಾಗಿ ಸ್ಟಿಚ್ನ ಹಾಕ್ಕೋಬೋದು. ಇನ್ನೊಂದು ಕ್ಲಾತ್ ಮೇಲೂ ಬಿದ್ದಿರುತ್ತೆ. ಇಲ್ಲಿ ನಾನು ರೌಂಡ್ ಶೇಪ್ನ ಕೊಡ್ತಾಯಿದ್ದೀನಿ. ಈ ರೀತಿ ಸ್ವಲ್ಪ ಬ್ರಾಡಾಗಿ ರೌಂಡ್ ಶೇಪ್ನ ಕೊಡ್ತಾಯಿದ್ದೀನಿ. ಇಷ್ಟು ಫ್ರಂಟ್ ಪಾರ್ಟು. ಸೊ ಇದನ್ನೀಗ ಕಟ್ ಮಾಡ್ಕೊಳ್ತೀನಿ ನಾನು. ಈ ರೀತಿ ನೀಟಾಗಿ ಕಟ್ಟಿಂಗ್ ಎಷ್ಟು ಇಂಪಾರ್ಟೆಂಟು ನಮಗೆ ಸ್ಟಿಚಿಂಗ್ ಕೂಡ ಅಷ್ಟೇ ಇಂಪಾರ್ಟೆಂಟು. ಆದರೆ ಕಟ್ ಮಾಡ್ಕೊಳ್ಳೋದಕ್ಕೆ ನೀವು ಹೆಚ್ಚು ಪ್ರಿಫರೆನ್ಸ್ ಕೊಡಬೇಕಾಗುತ್ತೆ. ಅಂದರೆ ನಿಮಗೆ ಕರೆಕ್ಟಾಗಿ ಮೆಜರ್ಮೆಂಟ್ ಪ್ರಕಾರ ಕಟ್ ಮಾಡಿಕೊಂಡ್ರೆ ನಿಮಗೆ ಸ್ಟಿಚಿಂಗ್ ಅನ್ನೋದು ಪರ್ಫೆಕ್ಟಾಗಿ ಬರುತ್ತೆ. ಸೊ ಕಟ್ಟಿಂಗಿಗೆ ಸ್ವಲ್ಪ ನಾವು ಟೈಮ್ನ ಕೊಡಬೇಕಾಗತ್ತೆ. ನೋಡಿ ಮಾರ್ಜಿನ್ ಸಮ ಇಲ್ಲ, ನಾನು ನೀಟಾಗಿ ಒಂದು ಹಾಫ್ ಇಂಚಿಗೆ ಒಂದು ಲೈನ್ನ ಹಾಕ್ಕೊಂಡು ನೋಡಿ ಅದನ್ನ ಕಟ್ ಮಾಡಿಕೊಂಡು ತೆಗೆದಾಕ್ತೆ. ಈಗ ನಂಗೆ ಬ್ಲೌಸ್ ಲೆಂತ್ ಬೇಕಾಗಿರೋ 10 ಇಂಚು, ಅದಕ್ಕೆ 1 ಇಂಚ್ ಆ್ಯಡ್ ಮಾಡ್ಕೊಂಡು 11 ಇಂಚಿಗೆ ಒಂದು ಮಾರ್ಕ್ನ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲೂ ಕೂಡ 11 ಇಂಚಿಗೆ.
ಒಂದು ಸ್ಟ್ರೈಟ್ ಲೈನ್ನ ಹಾಕ್ತೀನಿ. ಓಕೆನಾ? ಹೀಗೆ ಸ್ಟ್ರೈಟ್ ಲೈನ್ನ ಹಾಕಿದಾದಮೇಲೆ ನಾನು ಡೌನಿಂಗ್ ತೊಗೊಳ್ತಾ ಇದ್ದೀನಿ 3.5 ಇಂಚು. ಈಗ ಬ್ಯಾಕ್ ಪಾರ್ಟ್ ತೊಗೊಂಡು ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ಹಾಫ್ ಇಂಚು ಸ್ಟಿಚಿಂಗ್ ಬಿಟ್ಟು, ಇಲ್ಲಿ ಎಕ್ಸ್ಟ್ರಾ ಮಾರ್ಜಿನ್ 1.5 ಬಿಟ್ಟು, ಶೋಲ್ಡರ್ ಅಟ್ಯಾಚಿಗೆ ಬಿಟ್ಟು ಎಷ್ಟು ಬರುತ್ತೆ ಅಂತ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ನನಗೆ 8.5 ಬೇಕು, 8.5 ಬರ್ತಾಯಿದೆ. ಸೊ 8.5 ಬರ್ತಾಯಿದೆ. ಈಗ ನಾನು ಇಲ್ಲಿಂದ ಕ್ರಾಸಾಗಿ 8.5 ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ಇಲ್ಲಿಂದ 1.5 ಇಂಚು ಎಕ್ಸ್ಟ್ರಾ ಮಾರ್ಜಿನ್ಗೆ ಮಾರ್ಕ್ ಮಾಡ್ಕೊಳ್ತೀನಿ. ನೋಡಿ, ಕ್ಲಾತ್ ಅನ್ನೋದು ಇನ್ನು ಸ್ವಲ್ಪ ಜಾಸ್ತಿನೇ ಈ ರೀತಿ ಫೋಲ್ಡ್ ಮಾಡ್ಕೊತೀನಿ. ಇಲ್ಲಿ ಒಂದು ಸ್ಟ್ರೈಟ್ ಲೈನ್ನ ಹಾಕ್ಕೊಳ್ತೀನಿ. ನೋಡಿ, ಇಲ್ಲಿಂದ 8.5ಗೆ ಒಂದು ಮಾರ್ಕ್ ಮಾಡಿಕೊಂಡು ಇಲ್ಲಿ ನೋಡಿ ಎರಡು ಕಾಲಿಗೆ ಒಂದು ಮಾರ್ಕ್ ಮಾಡ್ಕೊಳ್ತೀನಿ. ಇಲ್ಲಿ ಒಂದು ಸ್ಟ್ರೈಟ್ ಲೈನ್ನ ಹಾಕ್ಕೊಂಡು ನೀಟಾಗಿ ಶೇಪ್ನ ಡ್ರಾ ಮಾಡ್ತೀನಿ. ಇದು ಡೀಟೇಲ್ಡಾಗಿ ಬೇಕು ನಿಮಗೆ ಶೇಪ್ ಮಾರ್ಕ್ ಮಾಡೋದು ಅನ್ನೋದು ಬೇಕಾದ್ರೆ ನಾನು ಸುಮಾರಷ್ಟು ವೀಡಿಯೋಗಳೆಲ್ಲ ಅಪ್ಲೋಡ್ ಮಾಡಿದ್ದೀನಿ. ಸೊ ಯಾರೆಲ್ಲ ಹೊಸದಾಗಿ ವೀಡಿಯೋ ನೋಡ್ತಾ ಇರೋರು ಒಂದು ಸಲ ಚಾನಲ್ಗೆ ವಿಸಿಟ್ ಕೊಟ್ಟು ನೋಡಿ ಯಾವ ರೀತಿ ಡೀಟೇಲ್ಡಾಗಿ ಹ್ಯಾಂಡ್ಸ್ನ ಮಾರ್ಕ್ ಮಾಡ್ಕೋಬೇಕು. ಪರ್ಫೆಕ್ಟಾಗಿ ಯಾವುದೇ ರೀತಿ ರಿಂಕಲ್ ಬರ್ದಿರ ಹ್ಯಾಂಡ್ಸ್ ಫಿಟ್ಟಿಂಗ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ಒಂದು ಸಲ ಚಾನಲ್ಗೆ ವಿಸಿಟ್ ಕೊಟ್ಟು ನೋಡಿ. ನೋಡಿ, ಫ್ರಂಟ್ಗೆ ಇಲ್ಲಿಂದ ಹಾಫ್ ಇಂಚು ಈ ರೀತಿ ಶೇಪ್ನ ಕೊಟ್ಟರೆ ನಿಮಗೆ ಯಾವುದೇ ರೀತಿ ಹ್ಯಾಂಡ್ಸಲ್ಲಿ ರಿಂಕಲ್ ಬರಲ್ಲ, ಪರ್ಫೆಕ್ಟಾಗಿ ಬರುತ್ತೆ. ಮಾರ್ಕ್ ವೀಲಿಂದ ನೀಟಾಗಿ ಮಾರ್ಕ್ನ ಮಾಡ್ಕೊಳ್ತಾ ಇದ್ದೀನಿ. ಈಗ ಮಾರ್ಕಿಂಗ್ ಪ್ರಕಾರ ಕಟ್ ಮಾಡ್ಕೊಳ್ತೀನಿ ನಾನು. ನೋಡಿ, ಈ ಮೆಥಡಲ್ಲಿ ಕಟ್ ಮಾಡಿ ನೋಡಿ ಒಂದು ಸಲ ಹ್ಯಾಂಡ್ಸ್ ಎಷ್ಟು ಪರ್ಫೆಕ್ಟಾಗಿ ಬರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ನೋಡಿ, ಈ ರೀತಿ ನೀಟಾಗಿ ಕಟ್ ಮಾಡ್ಕೊಂಡು ಇಲ್ಲೊಂದು ನ್ಯಾಚ್ ಜೋಡ್ಕೊಳ್ತೀನಿ. ಈಗ ಫ್ರಂಟ್ ಪಾರ್ಟ್ನ ಶೇಪ್ ತೆಗೆಯೋದು. ನೋಡಿ, ಏನು ಮಾರ್ಕ್ ಮಾಡ್ಕೊಂಡಿದ್ದೀನೋ ಸೇಮ್ ಅದನ್ನೇ ಕಟ್ ಮಾಡ್ಕೊಳ್ತೀನಿ ನಾನು. ಈ ರೀತಿ ಫ್ರಂಟಿಗೆ ಒಂದು ನ್ಯಾಚ್ ಇಟ್ಕೊಂಡ್ರೆ ನಿಮಗೆ ಕನ್ಫ್ಯೂಸ್ ಆಗಲ್ಲ, ಫ್ರಂಟಿಗೆ ಯಾವುದು ಬ್ಯಾಕ್ ಯಾವುದು ಅಂತ. ಇನ್ನು ಶೇಪ್ ಬೆಲ್ಟಿಗೆ ಬರೋದಾದರೆ ಶೇಪ್ ಬೆಲ್ಟಿಗೆ 4 ಇಂಚು ಫ್ರಂಟಲ್ಲಿ ತೊಗೊಳ್ತೀನಿ, ಸೈಡಿಗೆ 3.5 ತೊಗೊಳ್ತೀನಿ. ಫಸ್ಟ್ ಲೆಂತ್ ಎಷ್ಟು ಬೇಕು ಅಂತ ಚೆಕ್ ಮಾಡ್ಕೊಳ್ಳೋಣ. 10.5 ಬೇಕು, ನಾನು 11 ಇಂಚ್ ತೊಗೊಳ್ತೀನಿ. ಒಬ್ಬರು ಕಮೆಂಟ್ ಮಾಡಿದರು ಕಟೋರಿ ಬ್ಲೌಸ್ಗೆ ಬ್ಯಾಕು ಬೋಟ್ ನೆಕ್ಕು ಮತ್ತು ಫ್ರಂಟಲ್ಲಿ ಕಟೋರಿ ಬ್ಲೌಸ್ನ ಹೇಳ್ಕೊಡಿ ಅಂತ. ಸೊ ಸೇಮ್ ನಾನು ಏನು ಬೋಟ್ ನೆಕ್ ಕಟ್ ಮಾಡಿದ್ದೀನೋ ಅದೇ ಪ್ಯಾಟ್ರನಲ್ಲಿ ಬೋಟ್ ನೆಕ್ ಕಟ್ ಮಾಡ್ಕೊಳ್ಳಿ ನೀವು ಬ್ಯಾಕ್ ಸೈಡ್ಗೆ. ಫ್ರಂಟಿಗೆ ನಾನು ಕಟೋರಿ ಏನು ಕಟ್ ಮಾಡಿದ್ದೀನೋ ಅದೇ ರೀತಿ ನೀವು ಕಟೋರಿನ ಕಟ್ ಮಾಡ್ಕೊಳ್ಳಿ, ಯಾವುದೇ ರೀತಿ ಚೇಂಜಸ್ ಬರಲ್ಲ. ನಿಮ್ಗೆ ಶೇಪ್ ಬೆಲ್ಟಲ್ಲಿ ಕನ್ಫ್ಯೂಸ್ ಆಗ್ತಿದೆ ಅಂದರೆ ಶೇಪ್ ಬೆಲ್ಟ್ ನೀವು ಫ್ರಂಟಲ್ಲಿ 4 ತಗೊಳ್ಳಿ, ಇದೇನು ತೊಗೊಂಡಿದ್ದೀನಿ ನಾನೀಗ ಆ ರೀತಿ ತಗೊಳ್ಳಿ. ಇಲ್ಲಾಂದರೆ ಫ್ರಂಟಲ್ಲಿ 4.5 ತೊಗೊಂಡು ಸೈಡ್ಗೆ 4 ತಗೊಳ್ಳಿ, ನಿಮಗೆ ಕರೆಕ್ಟಾಗಿ ಬರುತ್ತೆ. ನಿಮ್ಮ ಡೌಟ್ ಕ್ಲಿಯರ್ ಆಯಿತು ಅಂದ್ಕೊಂಡಿದ್ದೀನಿ. ನೋಡಿ, ಈಗ ಮೇನ್ ಫ್ಯಾಬ್ರಿಕ್ ಮೇಲೆ ಹಾಕ್ಕೊಂಡು ನಾನು ಲೈನಿಂಗ್ನ ಕಟ್ ಮಾಡ್ಕೊಂಡು ಬರ್ತೀನಿ. ಸೊ ಯಾಕಂದರೆ ಸ್ವಲ್ಪ ಶಾರ್ಟೇಜ್ ಇದೆ, ನಾನು ಫ್ಲೋರ್ ಮೇಲೆ ಹಾಕ್ಕೊಂಡು ಈ ಒಂದು ಕ್ಲಾತ್ನ ಕಟ್ ಮಾಡ್ಕೊಂಡು ಬರ್ತೀನಿ. ನೋಡಿ, ಕಟ್ ಮಾಡಿದ್ದಾಯಿತು. ಬ್ಯಾಕ್ ಪಾರ್ಟ್ನ ನಾನು ನಿಮಗೆ ತೋರಿಸ್ತಿದ್ದೀನಲ್ಲ, ಬ್ಯಾಕ್ ಪಾರ್ಟ್ ಯಾವ ರೀತಿ ಡಿಸೈನಲ್ಲಿ ಕಟ್ ಮಾಡ್ಕೋಬೇಕು ಅಂತ ನಾನು ತೋರಿಸ್ತೀನಿ ನೋಡಿ. ಈಗ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಕ್ಯಾನ್ವಾಸ್ ಕಟ್ ಮಾಡ್ಕೊಳ್ತೀನಿ ನಾನು. ನೆಕ್ಕಿಗೆ ಕ್ಯಾನ್ವಾಸ್ ಕೊಟ್ಟು ಫಿನಿಶ್ ಕೊಡ್ತಾಯಿದ್ದೀನಿ. ಸೊ ಹಾಗಾಗಿ ಕ್ಯಾನ್ವಾಸ್ನ ಯಾವ ರೀತಿ ಕಟ್ ಮಾಡ್ಕೋಬೇಕು ಈಸಿಯಾಗಿ ಅಂತ ಈಗ ತೋರಿಸ್ತಿದ್ದೀನಿ. ನಾವು ಕ್ಯಾನ್ವಾಸ್ ಕೊಟ್ಟೆ ಫಿನಿಶಿಂಗ್ ಕೊಡಬೇಕು, ಇಲ್ಲಾಂದರೆ ಅಷ್ಟೊಂದು ಚೆನ್ನಾಗಿ ಫಿನಿಶಿಂಗ್ ಬರೋಲ್ಲ, ಸ್ಟಿಫಾಗಿ ಕೂರಲ್ಲ. ಸೊ ಹಾಗಾಗಿ ನಾನಿಲ್ಲಿ ಕ್ಯಾನ್ವಾಸ್ನ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಮಿಡ್ಲಿಗೆ ಫೋಲ್ಡ್ ಮಾಡ್ಕೊಂಡು ನೀಟಾಗಿ ಪ್ರೆಸ್ ಮಾಡ್ಕೊಳ್ತಾ ಇದ್ದೀನಿ ಕ್ಯಾನ್ವಾಸ್ನ. ನೋಡಿ, ಮಿಡ್ಲಿಗೆ ಕರೆಕ್ಟಾಗಿ ಲೈನ್ ಎಲ್ಲಿದೆಯೋ ಅಲ್ಲಿ ಕರೆಕ್ಟಾಗಿ ಸೆಟ್ ಮಾಡ್ಕೊಳ್ಳಿ ಈ ರೀತಿ ನೆಕ್ನ. ಗೊತ್ತಾಯ್ತಲ್ಲ? ಈ ರೀತಿ ಕರೆಕ್ಟಾಗಿ ಸೆಟ್ ಮಾಡಿಕೊಂಡ್ರೆ ನಿಮಗೆ ಕರೆಕ್ಟಾಗಿ ಮಿಡ್ಲಿಗೆ ಮಾರ್ಕಿಂಗ್ ಅನ್ನೋದು ಬೀಳುತ್ತೆ. ನೋಡಿ, ಮಾರ್ಕಿಂಗ್ ಕಾಣಿಸ್ತಿದೆಯಲ್ಲ, ಅದ್ರ ಮೇಲೇ ನೀಟಾಗಿ ಈ ರೀತಿ ಮಾರ್ಕ್ನ ಮಾಡಿಕೊಂಡ್ರೆ ಈಸಿಯಾಗಿ ನಿಮಗೆ ಕ್ಯಾನ್ವಾಸ್ ಮೇಲೆ ಮಾರ್ಕಿಂಗ್ ಅನ್ನೋದು ಬೀಳುತ್ತೆ. ಗೊತ್ತಾಯ್ತಲ್ಲ? ಇಷ್ಟು ಈಸಿಯಾಗಿ ಮಾರ್ಕ್ ಮಾಡ್ಕೋಬೋದು ನೋಡಿ. ಈಗ ಇದನ್ನು ಫೋಲ್ಡ್ ಮಾಡ್ಕೊಳ್ಳಿ. ಕ್ಯಾನ್ವಾಸ್ ಎಷ್ಟು ತಗೋಬೇಕು ಅಂತಲೂ ಕೇಳ್ತಾರೆ. ಬ್ಲೌಸ್ ಲೆಂತ್ ಎಷ್ಟಿದೆಯೋ ಅಷ್ಟು ತಗೊಳ್ಳಿ, ಆಗಲ್ಲ ಸ್ವಲ್ಪ ಎಕ್ಸ್ಟ್ರಾನೇ ತಗೊಳ್ಳಿ ನೀವು. ನೋಡಿ, ನೆಕ್ ವಿಡ್ತ್ 2.5, ಅದಕ್ಕೆ ನೆಕ್ಸ್ಟ್ ನಾನು 1.5 ಸೇರಿಸ್ತೀನಿ. ಅದೆಲ್ಲ ಸೇರಿಸಿ ನೀವು 5 ಇಂಚ್ ಉದ್ದ ಅಗಲ ತಗೊಳ್ಳಿ. ಫೋಲ್ಡಿಂಗಲ್ಲಿ 5 ಇಂಚ್ ಇರಬೇಕು. ಉದ್ದ ಬ್ಲೌಸ್ ಎಷ್ಟಿದೆಯೋ ಅಷ್ಟು ಉದ್ದ ಇರಲಿ. ಈಗ ನೋಡಿ, 1.5 ಇಂಚ್ ನಾನು ಎಕ್ಸ್ಟ್ರಾ ತಗೊಳ್ತೀನಿ. ಈ ಮಾರ್ಕಿಂಗ್ ಏನು ಮಾಡಿದ್ದೀನೋ ನೆಕ್ಕು, ಈ ನೆಕ್ಕಿಗೆ 1.5 ಇಂಚು ಎಕ್ಸ್ಟ್ರಾ ತಗೊಳ್ತೀನಿ. ನೋಡಿ, 1.5 ಇಂಚಿಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ನೀಟಾಗಿ 1.5 ಇಂಚು ಪೂರ್ತಿ ನೆಕ್ ಎಷ್ಟಿದೆಯೋ ಅಷ್ಟಕ್ಕೂ 1.5 ಇಂಚನ್ನ ತಗೊಳ್ತಾ ಇದ್ದೀನಿ. ಈ ರೀತಿ ನೀಟಾಗಿ 1.5 ಇಂಚಿಗೆ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಇಲ್ಲೂ ಕೂಡ 1.5 ಇಂಚಿಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಬೇಕಾದ್ರೆ ನೀವು ಬೇರೆ ಶೇಪ್ ಕೊಡ್ತೀನಿ ಅಂದ್ರೂ ಕೊಡ್ಬೋದು. ನಾನು ಸೇಮ್ ಅದೇ ರೀತಿ ಕಂಟಿನ್ಯೂ ಮಾಡಿಕೊಂಡು ಶೇಪ್ನ ಕೊಟ್ಟಿದ್ದೀನಿ ಈ ರೀತಿ. ಸೊ ಈಗ ಇದನ್ನು ಮಾರ್ಕ್ ಮಾಡ್ಕೊಳ್ತೀನಿ ನಾನು ಈ ರೀತಿ. ನೋಡಿ, ನಾವು ಯಾವ ರೀತಿ ಮಾರ್ಕ್ ಮಾಡ್ಕೊತೀವೋ ಆ ಶೇಪ್ ನಮಗೆ ಕ್ಯಾನ್ವಾಸಲ್ಲಿ ನೆಕ್ ಅನ್ನೋದು ರೆಡಿ ಆಗಿಬಿಡುತ್ತೆ. ನೋಡಿ, ಈ ರೀತಿ ನೆಕ್ನ ಫಿನಿಶ್ ಮಾಡಿಕೊಂಡೆ ನಾನು. ಒಂದು ಸಲ ಚೆಕ್ ಮಾಡ್ಕೋಬೇಕಾಗತ್ತೆ ಲೆಂತ್ ಕರೆಕ್ಟಾಗಿದೆಯಾ ಅಂತ. ನೋಡಿ, ಈ ರೀತಿ ಬ್ಲೌಸ್ ಲೆಂತ್ ಎಷ್ಟಿದೆಯೋ ಅಷ್ಟಕ್ಕೆ ನೀವು ಕ್ಯಾನ್ವಾಸ್ನ ಕಟ್ ಮಾಡ್ಕೊಳ್ಳಿ. ಇಲ್ಲೂ ಅಷ್ಟೇ ಸ್ವಲ್ಪ ಜಾಸ್ತಿ ಇದ್ದರೆ ನೀಟಾಗಿ ಈ ರೀತಿ ಕಟ್ ಮಾಡ್ಕೊಳ್ಳಿ. ಈಗ ಕ್ಯಾನ್ವಾಸ್ನ ಕಟ್ ಮಾಡ್ಕೊಳ್ಳೋಣ. ಇಲ್ಲಿ ಹಾಫ್ ಇಂಚ್ ಹಾಗೆ ಬಿಡ್ತೀನಿ. ನೆಕ್ನ ಈ ರೀತಿ ಮಾರ್ಕಿಂಗ್ ಮಾಡಿಕೊಂಡು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇಲ್ಲಿ ಹಾಫ್ ಇಂಚ್ ಮೇಲೆ ಬಿಡಬೇಕು. ಇಲ್ಲಿ ನೆಕ್ನ ಕಟ್ ಮಾಡಿಕೊಂಡೆ. ಸೊ ಈಗ ಬಾಟಮಿಂದ 1.5 ಇಂಚ್ ಏನು ಬಿಟ್ಟಿದ್ದೀನೋ ಸೊ ಅದನ್ನು ನೀಟಾಗಿ ಈ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಾನು ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಹೇಳ್ತಾ ಇದ್ದೀನಿ, ಅರ್ಥ ಆಗಿಲ್ಲ ಅಂದರೆ ಇನ್ನೊಂದು ಸಲ ವೀಡಿಯೋನ ನೋಡಿ. ನೋಡಿ, ಈ ರೀತಿ ಕ್ಯಾನ್ವಾಸ್ ಅನ್ನೋದು ರೆಡಿ ಆಗಿಬಿಡುತ್ತೆ.
ಈ ರೀತಿ ರೆಡಿಯಾದಾಗ ನಾನು ಬಾರ್ಡ್ರ್ ಏನಿದೆಯೋ ಬಾರ್ಡ್ರನ್ನ ಕಟ್ ಮಾಡ್ಕೊಂಡಿದ್ದೀನಿ. ಸೊ ನಾನು ಹ್ಯಾಂಡ್ಸ್ಗೆ ಬಾರ್ಡ್ರ್ ಕೊಟ್ಟಿದ್ದೀನಿ, ಬ್ಯಾಕಲ್ಲಿ ಪ್ಯಾಚ್ ವರ್ಕ್ಗಂತಲೇ ಕಟ್ ಮಾಡ್ಕೊಂಡಿರೋದು. ಸೊ ಈ ರೀತಿ ಕಟ್ ಮಾಡಿಕೊಂಡು ಈಗ ಇದನ್ನು ಬ್ಯಾಕಲ್ಲಿ ಯಾವ ರೀತಿ ಸ್ಟಿಚ್ ಮಾಡ್ಕೋಬೇಕು ಅಂತ ನೋಡೋಣ ಬನ್ನಿ. ನೋಡಿ, ಇದು ಈ ಒಂದು ಬಾರ್ಡ್ರನ್ನ ಕಟ್ ಮಾಡ್ಕೊಂಡಿದ್ನಲ್ಲ, ಸೊ ಬಾರ್ಡ್ರನ್ನ ನಾನು ಇಲ್ಲಿ ಎಕ್ಸ್ಟ್ರಾ ಕಲರ್ ಬೇರೆ ಇದೆ ನೋಡಿ, ಅದು ಉದ್ದ ಸಾಕಾಗತ್ತಾ ಅಂತ ಫಸ್ಟ್ ಚೆಕ್ ಮಾಡ್ಕೊಳ್ತೀನಿ. ಇದು ಕಲರ್ ಚೇಂಜ್ ಇದೆ, ಸೊ ಅದನ್ನು ನಾನು ಇಲ್ಲಿ ಕಟ್ ಮಾಡ್ಕೊಂಬಿಡ್ತೀನಿ. ಕಟ್ ಮಾಡಿಕೊಂಡು ಉದ್ದ ಸರಿ ಹೋಗುತ್ತಾ ಅಂತ ಚೆಕ್ ಮಾಡ್ಕೊಳ್ತೀನಿ. ಉದ್ದ ಸರಿ ಹೋಗುತ್ತೆ. ಮಿಡ್ಲಿಗೆ ಕಟ್ ಮಾಡಿಕೊಂಡು ನೀಟಾಗಿ ಇದನ್ನು ಅಟ್ಯಾಚ್ ಮಾಡ್ಕೊಳ್ತೀನಿ. ಈ ರೀತಿ ಫಸ್ಟ್ ನೀಟಾಗಿ ಅಟ್ಯಾಚ್ ಮಾಡ್ಕೋಬೇಕು. ಇದ್ರ ಮೇಲೆ ಒಂದು ಸ್ಟಿಚ್ನ ಹಾಕ್ತೀನಿ ನೋಡಿ, ಈ ರೀತಿ. ಈ ರೀತಿ ಸ್ಟಿಚ್ನ ಹಾಕ್ಕೊಂಡು ನಾವೀಗ ಇದನ್ನ ಉಲ್ಟಾ ಕಡೆ ಇಟ್ಟು ಐರನ್ನ ಮಾಡ್ಕೋಬೇಕು. ಕರೆಕ್ಟಾಗಿ ನೋಡ್ಕೋಬೇಕು ನೀವು, ಉಲ್ಟಾ ಯಾವುದು ಸೀದಾ ಯಾವುದು ಅಂತ. ಉಲ್ಟಾ ಯಾವುದು ಸೀದಾ ಯಾವುದು ಅಂತ ನೋಡಿಕೊಂಡು ನೀವು ನೀಟಾಗಿ ನೋಡಿ ಈ ರೀತಿ ಉಲ್ಟಾ ಕಡೆಗೆ ಕ್ಯಾನ್ವಾಸ್ನ ಇಟ್ಟು ಐರನ್ ಮಾಡ್ಕೋಬೇಕಾಗತ್ತೆ. ಓಕೆನಾ? ನೋಡಿ, ನಮ್ಗೆ ಆ ಕಡೆ ಈ ಕಡೆ ಸಾಕಾಗಿಲ್ಲ ಕ್ಲಾತು, ಅದನ್ನ ಐರನ್ ಮಾಡಿಕೊಂಡು ಕಟ್ ಮಾಡ್ಕೊಂಡಿದ್ದಾದಮೇಲೆ ಅದಕ್ಕೆ ಅಟ್ಯಾಚ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲೊಂದು ಕಾಲು ಇಂಚಷ್ಟು ಕ್ಲಾತ್ನ ಬಿಡ್ತಿದ್ದೀನಿ ನಾನು ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಳ್ಳೋದಕ್ಕೋಸ್ಕರ. ನೋಡಿ, ಇಲ್ಲೇನು ನನಗೆ ಸಾಲಿಲ್ವೋ ಈ ಪೀಸ್ನ ಕೊಟ್ಟು ಈ ರೀತಿ ಬೇಕಾದ್ರೆ ಅಟ್ಯಾಚ್ ಮಾಡ್ಕೊಳ್ಳಿ, ಇಲ್ಲ ಈ ರೀತಿ ಡೈರೆಕ್ಟಾಗಿ ಫೋಲ್ಡ್ ಮಾಡಿ ಒಂದೇ ಸಲ ಅಟ್ಯಾಚನ್ನು ಕೊಡ್ಬೋದು ನೀವು ಈ ರೀತಿ. ನೋಡಿ, ಈ ಕಡೆಗೂ ಸೇಮ್ ಅದೇ ರೀತಿ ಫೋಲ್ಡ್ ಮಾಡಿ ನೀಟಾಗಿ ಅಟ್ಯಾಚ್ ಮಾಡ್ಕೊಳ್ಳಿ. ಕಾಲು ಇಂಚು ಬಿಟ್ಟು ಈ ರೀತಿ ನೀವು ನೋಡಿ ಈಗ ಫೋಲ್ಡ್ ಮಾಡ್ಕೊಳ್ತೀನಿ. ಈ ಫೋಲ್ಡ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಫಿನಿಶಿಂಗ್ ಅನ್ನೋದು ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ನೀವು ಅದೇ ರೀತಿ ಇಟ್ಟು ಸ್ಟಿಚ್ ಮಾಡ್ಕೋಬೋದು, ಅದಕ್ಕೆ ಲೇಸ್ ಕೊಟ್ಟು. ಆಗ ಲೇಸ್ ಒಳಗಡೆನೇ ದಾರ ಎಳೆ ಎಳೆ ಥರ ಬಿಚ್ಕೊಳ್ತಾ ಇರುತ್ತೆ. ಸೊ ಫಿನಿಶಿಂಗ್ ಚೆನ್ನಾಗಿರಲ್ಲ. ಈ ರೀತಿ ನೀವು ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿ ಆಮೇಲೆ ಲೇಸನ್ನು ಟಚ್ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ನೋಡಿ, ಈ ರೀತಿ ನೀಟಾಗಿ ಇಲ್ಲೂ ಕೂಡ ಈ ರೀತಿ ಫೋಲ್ಡ್ ಮಾಡಿಕೊಂಡು ಸುತ್ತು ಅಷ್ಟೇ ಕಾಲಿಂಚ್ ಏನು ಬಿಟ್ಟಿದ್ದೀವೋ ಅದನ್ನ ಫೋಲ್ಡ್ ಮಾಡ್ಕೊಳ್ತಾ ನಾನು ಈ ಪ್ಯಾಚ್ ವರ್ಕ್ದು ರೆಡಿ ಮಾಡ್ಕೊಳ್ತೀನಿ ಬ್ಯಾಕಲ್ಲಿ. ನೋಡಿ, ರೆಡಿ ಆಯಿತು. ಅಟ್ಯಾಚ್ ಮಾಡಿಕೊಂಡು ನೋಡಿ ಪರ್ಫೆಕ್ಟಾಗಿ ರೆಡಿಯಾಗಿದೆ. ಎಕ್ಸ್ಟ್ರಾ ಇರೋದನ್ನ ಕ್ಲಾತ್ನೆಲ್ಲ ತೆಗೆದುಬಿಟ್ಟೆ. ಸೊ ಈಗ ನಾನು ಬ್ಯಾಕ್ನ ಲೈನಿಂಗ್ನ ಮೇನ್ ಫ್ಯಾಬ್ರಿಕ್ನ ಅಟ್ಯಾಚ್ ಮಾಡ್ಕೊಳ್ತೀನಿ.
ನೋಡಿ, ಈ ರೀತಿ ಕೊಟ್ಟು ಸುತ್ತು ಅಟ್ಯಾಚ್ ಮಾಡ್ಕೊಳ್ತೀನಿ ನಾನು. ಬಾಟಮ್ ಏನು ನಾನು ಫೋಲ್ಡ್ ಮಾಡ್ತಾಯಿಲ್ಲ, ಯಾಕಂದರೆ ನಾನು ಈ patch work ಅಟ್ಯಾಚ್ ಹಾಕಿದ ಮೇಲೆ ಈ ಒಂದು ವೇಸ್ಟಿಗೆ ಪಟ್ಟಿನ ಅಟ್ಯಾಚ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ನಾನು ಇಲ್ಲಿ ಬಾಟಮಲ್ಲಿ ಹಾಫ್ ಇಂಚೇನು ನಾನು ಸ್ಟಿಚ್ ಮಾಡ್ಕೊಂಡು ಫೋಲ್ಡ್ ಮಾಡ್ತಾಯಿಲ್ಲ. ಈ ರೀತಿ ನೀಟಾಗಿ ಲೈನಿಂಗ್ನ ಮೇನ್ ಫ್ಯಾಬ್ರಿಕ್ನ ಅಟ್ಯಾಚ್ ಮಾಡ್ಕೋಬೇಕು. ಯಾವುದೇ ರೀತಿ ರಿಂಕಲ್ ಇಲ್ದಿರ, ರಿಂಕಲ್ ಬರಬಾರ್ದು. ನೋಡಿ, ನೀಟಾಗಿ ಈ ರೀತಿ ಕಟ್ ಮಾಡಿಕೊಂಡೆ. ಎಕ್ಸ್ಟ್ರಾಸ್ ಎಲ್ಲ ಕಟ್ ಮಾಡ್ಕೊಂಡಿದ್ದಾದಮೇಲೆ ಇದನ್ನ ನೀಟಾಗಿ ಮಿಡ್ಲಿಗೆ ಫೋಲ್ಡ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ನೀಟಾಗಿ ಫೋಲ್ಡ ಮಾಡಿಕೊಂಡು ಮಿಡ್ಲಿಗೆ ಒಂದು ನ್ಯಾಚ್ ಹೊಡ್ಕೊಂಡು ಒಂದು ಮಾರ್ಕಿಂಗ್ ಮಾಡಿಕೊಂಡ್ರೆ ನೋಡಿ ಕರೆಕ್ಟಾಗಿ ಬ್ಯಾಕಲ್ಲಿ ಮಾರ್ಕಿಂಗ್ ಆಯಿತು. ಇದನ್ನು ಅಷ್ಟೇ ನೀಟಾಗಿ ಫೋಲ್ಡ್ ಮಾಡ್ಕೊಳ್ಳಿ. ಮಿಡ್ಲಿಗೆ ಫೋಲ್ಡ್ ಮಾಡಿಕೊಂಡು ಮಾರ್ಕ್ ಪೀಸಿಂದ ಮಾರ್ಕ್ ಮಾಡ್ಕೋಬೋದು. ಇದು ಕೂಡ ಒಂದು ನ್ಯಾಚ್ ಹೊಡ್ಕೊಂಡು ನಾನು ಸೆಂಟ್ರಿಗೆ ಇಟ್ಟು ಸ್ಟಿಚ್ ಮಾಡ್ಕೊಳ್ತೀನಿ. ನೋಡ್ತಾ ಇರ್ಬೋದು ನೀವು. ಉಲ್ಟಾ ಕಡೆ ಲೈನಿಂಗ್ ಕಡೆಗೆ ನೀವು ಇದನ್ನು ಉಲ್ಟಾ ಈ ರೀತಿ ಇಟ್ಕೊಂಡು ಸ್ಟಿಚ್ ಮಾಡ್ಕೋಬೇಕಾಗುತ್ತೆ. ಇದೊಂದು ಸ್ವಲ್ಪ ಗಮನ ಇಟ್ಕೊಳ್ಳಿ. ಗುಂಡ್ಪಿನ್ನ ಹಾಕ್ಕೊಂಡು ನೀವು ಬಟ್ಟೆ ಜರುಗ್ದಂಗೆ ನೀವು ಸ್ಟಿಚ್ ಮಾಡಿಕೊಂಡ್ರೆ ಉತ್ತಮ. ನೋಡಿ, ಈಗ ನೀಟಾಗಿ ಕ್ಯಾನ್ವಾಸ್ ಪಕ್ಕನೇ ಸ್ಟಿಚ್ ಬರಬೇಕು, ಕ್ಯಾನ್ವಾಸ್ ಮೇಲೆ ಸ್ಟಿಚ್ ಬರಬಾರ್ದು. ಕ್ಯಾನ್ವಾಸ್ ಪಕ್ಕನೇ ಸ್ಟಿಚ್ ಹಾಕ್ಕೊಳ್ತಾ ಹೋಗಬೇಕಾಗತ್ತೆ. ಈ ರೀತಿ ನೀಟಾಗಿ ಈಗ ಒಂದು 1/4 ಇಂಚಷ್ಟು ಕ್ಲಾತ್ನ ಬಿಟ್ಟು ಉಳಿದಿದ್ದನ್ನೆಲ್ಲ ನೀಟಾಗಿ ಈ ರೀತಿ ಕಟ್ ಮಾಡ್ಕೋಬೇಕು. ಈಗ ಕಟ್ ಮಾರ್ಕ್ಸ್ನ ಇಟ್ಕೊಳ್ತೀನಿ. ತುಂಬಾ ಬ್ಯೂಟಿಫುಲ್ ಆಗಿರುವಂತಹ patch work blouse ready ಮಾಡ್ಕೋಬೋದು ಈಸಿಯಾಗಿ, ಬಿಗಿನರ್ಸ್ ಆದರೆ ಕೂಡ. ಇದನ್ನ ಈ ರೀತಿ ಫೋಲ್ಡ್ನ ಮಾಡ್ಕೋಬೇಕು. ಫೋಲ್ಡ್ ಮಾಡಿಕೊಂಡು ನಾವು ಫ್ರಂಟಿಗೆ ಬ್ಯಾಕಿಗೆ ಮೇನ್ ಫ್ಯಾಬ್ರಿಕ್ ಸೀದಾ ಕಡೆಗೆ ಫೋಲ್ಡ್ನ ಮಾಡ್ಕೋಬೇಕಾಗತ್ತೆ. ಓಕೆನಾ? ನೋಡಿ, ಈ ರೀತಿ ಕಾಣಿಸುತ್ತೆ ಲೈನಿಂಗ್ ಕಡೆ, ಮೇನ್ ಫ್ಯಾಬ್ರಿಕ್ ಕಡೆ ನೋಡಿ ಈ ರೀತಿ ಕಾಣಿಸುತ್ತೆ. ಈಗ ಒಂದು ಕಿನಾರೆ ಸ್ಟಿಚ್ನ ಹಾಕ್ಕೋಬೇಕಾಗತ್ತೆ.
ಈ ರೀತಿ ನೀಟಾಗಿ ಸ್ಟಿಚ್ನ ಹಾಕ್ಕೋಬೇಕಾಗತ್ತೆ. ಕಿನಾರೆ ಸ್ಟಿಚ್ ನೆಕ್ ಕಡೆಗೆ ನಿಮಗೆ ಲೈನಿಂಗ್ ಅನ್ನೋದು ಕಾಣಬಾರ್ದು, ಅದನ್ನ ನೋಡ್ಕೊಂಡು ನೀವು ಸ್ಟಿಚ್ನ ಹಾಕ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಸ್ಟಿಚ್ನ ಹಾಕ್ಕೊಂಡ್ರೆ ಬ್ಯೂಟಿಫುಲ್ ಆಗಿರುವಂಥ ನೆಕ್ದು ರೆಡಿ ಆಗಿಬಿಡುತ್ತೆ. ಈಗ ಸೈಡ್ಗೆ ನಾನು ಲೇಸ್ನ ಅಟ್ಯಾಚ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೊ ಲೇಸ್ನ ಅಟ್ಯಾಚ್ ಮಾಡೋದು ಬೇಕಾದ್ರೆ ನೋಡಿ, ಈ ರೀತಿ ಲೇಸ್ನ ತೊಗೊಂಡಿದ್ದೀನಿ. ಇದನ್ನು ಬೇಕಾದ್ರೆ ನೀವು ಈ ಥರ ಒಳಗಡೆಗಿಟ್ಟು ನೀವು ಸ್ಟಿಚ್ನ ಮಾಡ್ಕೋಬೋದು. ಸೊ ಒಳಗಡೆಗಿಟ್ಟು ನಾನು ಯಾಕೆ ಸ್ಟಿಚ್ ಮಾಡ್ತಿಲ್ಲ ಅಂದರೆ, ಒಳಗಡೆ ಇಟ್ಟು ಸ್ಟಿಚ್ ಮಾಡೋಣ ಅಂದ್ಕೊಂಡೆ, ಸೊ ಬೇಡ ಅನ್ನಿಸ್ತು. ಇದ್ರ ಮೇಲೆ ಬಂದರೆ ಫಿನಿಶಿಂಗ್ ಚೆನ್ನಾಗಿರುತ್ತೆ ಅಂತ ನಾನು ಇದ್ರ ಮೇಲೇ ಇಟ್ಕೊಂಡು ಸ್ಟಿಚ್ ಮಾಡ್ಕೊಳ್ಳೋಣ ಅಂತ ತೆಗೆದುಬಿಟ್ಟೆ. ನೋಡಿ, ಈಗ ಇದ್ರ ಮೇಲೇ ಇಟ್ಟು ಸ್ಟಿಚ್ ಮಾಡ್ಕೊಳ್ತೀನಿ. ಇಲ್ಲಿ ಟರ್ನಿಂಗ್ಸ್ ಬಂದಾಗ ಒಂದು ಸ್ವಲ್ಪ ಫೋಲ್ಡ್ ಮಾಡಿಕೊಂಡು ನೀವು ಲೇಸ್ನ ಟರ್ನ್ ಮಾಡಿಕೊಂಡ್ರೆ ನಿಮಗೆ ಶೇಪ್ ಅನ್ನೋದು ಪರ್ಫೆಕ್ಟಾಗಿ ಬರುತ್ತೆ. ಸೊ ಈ ರೀತಿ ನೀಟಾಗಿ ಸ್ಟಿಚ್ನ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಕಟ್ ಮಾಡ್ಕೊಳ್ಳಿ ಎಷ್ಟು ಬೇಕಷ್ಟು. ಮತ್ತು ಇಲ್ಲಿಂದ ಈ ಕಡೆ ಕಾರ್ನರ್ಗೊಂದು ಸ್ಟಿಚ್ನ ಹಾಕ್ಕೊಳ್ತಾ ಲೇಸ್ನ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಮಿಡ್ಲಲ್ಲಿ ಇಲ್ಲಿ ಬಾಟಮಲ್ಲಿ ನಾನು ನೆಕ್ ಫಿನಿಶ್ ಆದರೆ ಇಲ್ಲಿ ಒಂದು ಬಟನ್ನ ಸ್ಟಿಚ್ ಮಾಡ್ಕೊಳ್ತೀನಿ. ಈಗ ಅದೇ ರೀತಿ ಈ ಕಡೆಗೂ ಎಷ್ಟು ಬೇಕು ಅಂತ ನೋಡಿಕೊಂಡು ಒಂದು ಸ್ವಲ್ಪ ಎಕ್ಸ್ಟ್ರಾನೇ ಕಟ್ ಮಾಡ್ಕೊಳ್ತೀನಿ. ಕಟ್ ಮಾಡಿಕೊಂಡು ಇಲ್ಲಿಂದ ಸ್ಟಿಚ್ನ ಮಾಡ್ಕೊಳ್ತೀನಿ. ಸೊ ಈ ಕಡೆ ಎಷ್ಟು ಅಗಲ ಬಿಟ್ಟು ನಾವು ಸ್ಟಿಚ್ ಮಾಡ್ಕೊಂಡಿದ್ದೀವೋ ಸೇಮ್ ಅದೇ ರೀತಿ ಈ ಕಡೆಗೂ ಸ್ಟಿಚ್ ಮಾಡ್ಕೋಬೇಕು. ಇಲ್ಲಾಂದರೆ ನಮ್ಗೆ ಆ patch work ಏನು ಕೊಟ್ಟಿದ್ದೀವೋ ಒಂದು ಕಡೆ ದೊಡ್ಡದು ಒಂದು ಕಡೆ ಚಿಕ್ಕದು ಆಗೋ ಚಾನ್ಸಸ್ ಇರುತ್ತೆ. ನೀಟಾಗಿ ನಾವು ಸ್ಟಿಚ್ನ ಮಾಡ್ಕೋಬೇಕಾಗತ್ತೆ. ನೋಡಿ, ಪರ್ಫೆಕ್ಟಾಗಿ ಬ್ಲೌಸ್ ಅನ್ನೋದು ರೆಡಿ ಆಗಿಬಿಡುತ್ತೆ. ಟರ್ನ್ ಮಾಡ್ಕೊಂಡು ಈ ಕಡೆಗೂ ಒಂದು ಕಿನಾರೆ ಸ್ಟಿಚ್ನ ಹಾಕ್ಕೊಳ್ತೀನಿ.
ನೋಡಿ, ಈ ರೀತಿ ಎಕ್ಸ್ಟ್ರಾ ಇರೋದೆಲ್ಲ ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡ್ರೆ ನೋಡಿ, ಈಗ ಡಾಟ್ಸ್ನ ಸ್ಟಿಚ್ ಮಾಡ್ಕೊಳ್ತೀನಿ ನಾನು. ಮಿಡ್ಲ್ಗೆ ನಾನೇನು ಡಾಟ್ ಮಾರ್ಕ್ ಮಾಡ್ಕೊಂಡಿದ್ದೀನೋ ಅದನ್ನ ಟ್ಯಾಪ್ ಟ್ಯಾಪ್ ಮಾಡಿಕೊಂಡೆ ನೀಟಾಗಿ ಡಾಟ್ನ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಡಾಟ್ನ ಸ್ಟಿಚ್ ಮಾಡ್ಕೊಂಡಿದ್ದಾದಮೇಲೆ ವೇಸ್ಟ್ಗೆ ಪಟ್ಟಿನ ಅಟ್ಯಾಚ್ ಮಾಡ್ಕೊಳ್ತೀನಿ. ಸೊ ಇಲ್ಲಿ ನೋಡಿ, ಪರ್ಫೆಕ್ಟಾಗಿ ರೆಡಿ ಆಯಿತು. ಈಗ ವೇಸ್ಟ್ಗೆ ಪಟ್ಟಿನ ತೊಗೊಂಡಿದ್ದೀನಿ. ಸೊ ಅದನ್ನ ನೀಟಾಗಿ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಈಗ ಒಂದು ಹಾಫ್ ಇಂಚಿಗೆ ಈ ಥರ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಳ್ತೀನಿ. ಸೊ ಇದ್ರದ್ದು ಫ್ರಂಟ್ ಪಾರ್ಟು ಮತ್ತು ಸ್ಲೀವ್ಸು ಏನು ನಾನು ಸ್ಟಿಚಿಂಗ್ ತೋರಿಸಿಲ್ಲ. ಸೊ ಅದು ಆ್ಯಸ್ ಯೂಶ್ವಲ್ ನಾನು ಬ್ಲೌಸ್ ಯಾವ ರೀತಿ ಹೊಲಿತೀನೋ ಅದೇ ರೀತಿಯೇ ಹೊಲ್ಕೊಂಡಿದ್ದೀನಿ. ಸೊ ನಾನು ಫ್ರಂಟ್ ಪಾರ್ಟ್ ಎಲ್ಲ ಯಾವ ರೀತಿ ಸ್ಟಿಚ್ ಮಾಡ್ತೀನಿ ಅಂತ ನಿಮಗೆ ಕ್ಯೂರಿಯಾಸಿಟಿ ಇದ್ದರೆ ನಾನು ಸುಮಾರಷ್ಟು ಚಾನಲಲ್ಲಿ ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಒಂದು ಸಲ ಚಾನಲ್ಗೆ ವಿಸಿಟ್ ಕೊಟ್ಟು ನೋಡಿ ಯಾವ ರೀತಿ ನಾನು ಸ್ಟಿಚ್ ಮಾಡಿದ್ದೀನಿ ಅಂತ. ಸೊ ಇಲ್ಲ ನಿಮಗೆ ಫ್ರಂಟ್ ಪಾರ್ಟು ಅಟ್ಯಾಚ್ ಮಾಡೋದು ಬೇಕು ಅಂದರೆ ನೆಕ್ಸ್ಟ್ ವೀಡಿಯೋಗಳಲ್ಲಿ ಈ ಥರ patch work ಕೊಟ್ಟಾಗ ಫ್ರಂಟ್ ಪಾರ್ಟು ಯಾವ ರೀತಿ ರೆಡಿ ಮಾಡ್ಕೊಳ್ತೀನಿ ಅಂತ ಬೇಕಾದ್ರೆ ವೀಡಿಯೋನ ಹಾಕ್ತೀನಿ. ನೀವು ಯಾವುದೊಂದಕ್ಕೂ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನೋಡಿ, ನಾನು ಇದಕ್ಕೆ ಎಮ್ಮಿಂಗ್ ಮಾಡಿಕೊಂಡೆ, ಸ್ಟಿಚ್ ಹಾಕಿಲ್ಲ. ಸ್ಟಿಚ್ ಹಾಕಿ ರಿಮೂವ್ ಮಾಡಿದ್ರೆ ಕ್ಲಾತ್ ಅನ್ನೋದು ಒಂಥರ ಆಗ್ಬಿಡುತ್ತೆ ಅಂತ ಎಮ್ಮಿಂಗ್ ಮಾಡಿಕೊಂಡೆ. ಸೊ ಅದಕ್ಕೆ ಸೆಂಟ್ರಲ್ಲಿ ಒಂದು ಬಟನ್ನ ಸ್ಟಿಚ್ ಮಾಡ್ಕೊಳ್ತೀನಿ. ಫೈನಲಿ ನಮಗೆ ಬ್ಲೌಸ್ ಅನ್ನೋದು ಈ ರೀತಿ ರೆಡಿ ಆಯಿತು. ಸ್ಯಾರಿ ಕಲರಲ್ಲಿ ನಾನು ಬಟನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಫೈನಲಿ ಬ್ಲೌಸ್ ಅನ್ನೋದು ಈ ರೀತಿ ರೆಡಿಯಾಗಿದೆ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಗಳಿಗೋಸ್ಕರ ನಮ್ಮ ಚಾನಲ್ನ ಫಾಲೋ ಮಾಡ್ತಾಯಿರಿ. ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ thank you, thank you so much. ನೋಡಿ, ಬ್ಲೌಸ್ ಫ್ರಂಟ್ ಪಾರ್ಟ್ ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ ಲೇಸ್ ಕೊಟ್ಟು. ಮುಂದಿನ ವೀಡಿಯೋದಲ್ಲಿ ಸಿಗೋವರೆಗೂ ಟೇಕ್ ಕೇರ್, ಬಾಯ್ ಬಾಯ್.